Siddaramaiah ಇಜ್ಜತ್ ಕಿ ಸವಾಲ್. ಸಿದ್ದರಾಮಯ್ಯಗೆ ತಾಕತ್ ಇದ್ದರೆ ನೋಡಿ, ಸಿದ್ದರಾಮಯ್ಯ ಇಜ್ಜತ್ ಕಿ ಸವಾಲ್. ಸಿದ್ದರಾಮಯ್ಯಗೆ ತಾಕತ್ತು ಇದ್ದರೆ ಮೈಸೂರು ಸಿಟಿಯಲ್ಲಿ ಸ್ಪರ್ಧೆ ಮಾಡಲಿ, ತಾಕತ್ತಿದ್ರೆ ಮೈಸೂರಲ್ಲಿ ಸ್ಪರ್ಧೆ ಮಾಡ್ಲಿ, ಮೈಸೂರು ಸಿಟಿಯಲ್ಲಿ ಸ್ಪರ್ಧೆ ಮಾಡ್ಲಿ. ಮಾಜಿ ಸಂಸದ ಪ್ರತಾಪ್ ಸಿಂಹ ಸವಾಲ್ ಹಾಕಿದ್ದಾರೆ. ಯತೀಂದ್ರ ಬೆಂಬಲಿಗರ ಹೇಳಿಕೆಗೆ ಪ್ರತಾಪ್ ಸಿಂಹ ಕೌಂಟರ್ ಕೊಟ್ಟಿರುವಂತದ್ದು. ಪ್ರತಾಪ್ ಸಿಂಹ ವರುಣಾದಿಂದ ಸ್ಪರ್ಧೆ ಮಾಡ್ಲಿ ಅಂತ ಯಾರ ಕೈಲೋ ಹೇಳ್ಸಿದ್ದಾರೆ. ಸಿದ್ದರಾಮಯ್ಯಗೆ ತಾಕತ್ತಿದ್ರೆ ಮೈಸೂರು ಸಿಟಿಲಿ ಸ್ಪರ್ಧೆ ಮಾಡೋಕ್ ಹೇಳಿ. ಸಿಎಂ ಜೊತೆಗೆ ಯತೀಂದ್ರಾಗೂ ನೇರ ಸವಾಲ್ ಹಾಕಿದ್ರು ಪ್ರತಾಪ್ ಸಿಂಹ. ಸಿದ್ದರಾಮಯ್ಯ ಅವರಿಗೆ ಸವಾಲ್ ಹಾಕಿದ್ದಾರೆ. ಈಗ ತಾಕತ್ತಿದ್ರೆ ಮೈಸೂರು ಸಿಟಿಲಿ ಸ್ಪರ್ಧೆ ಮಾಡಲಿ, ಇಜ್ಜತ್ ಕಿ ಸವಾಲ್. ಮಾಜಿ ಸಂಸದ ಪ್ರತಾಪ್ ಸಿಂಹ ಸವಾಲ್ ಹಾಕಿರುವಂಥದ್ದು. ಮೈಸೂರು ಸಿಟಿಲಿ ಸ್ಪರ್ಧೆ ಮಾಡ್ಲಿ ತಾಕತ್ತಿದ್ರೆ. ಯತೀಂದ್ರ ಬೆಂಬಲಿಗರ ಹೇಳಿಕೆಗೆ ಪ್ರತಾಪ್ ಸಿಂಹ ಕೌಂಟರ್ ಕೊಟ್ಟಿರುವಂಥದ್ದು. ಪ್ರತಾಪ್ ಸಿಂಹ ವರುಣಾದಿಂದ ಸ್ಪರ್ಧೆ ಮಾಡ್ಲಿ ಅಂತ ಯಾರ ಕೈಲೋ ಹೇಳ್ಸಿರ್ತೀರಾ. ಸಿದ್ದರಾಮಯ್ಯಗೆ ತಾಕತ್ತಿದ್ರೆ ಮೈಸೂರು ಸಿಟಿಲೇ ಸ್ಪರ್ಧೆ ಮಾಡಕ್ ಹೇಳಿ. ಸಿಎಂ ಜೊತೆಗೆ ಯತೀಂದ್ರ ನೇರ ಸವಾಲು ಹಾಕಿದ್ದಾರೆ. ಈಗ ಪ್ರತಾಪ್ ಸಿಂಹ ಯತೀಂದ್ರ ಅವ್ರಿಗೂ ನೇರ ಸವಾಲಿದು, ಸಿಎಂಗೂ ನೇರ ಸವಾಲು ಹಾಕಿದ್ದಾರೆ.
ಕೂಡಲೇ ನಿಮ್ಮನ್ನೇನು ಕೇಳಿದ ಕೂಡಲೇ ನೀವು ಅಲ್ಲಿ ಹೋಗ್ಬಿಟ್ಟು ಸಣ್ಣ ಪುಟ್ಟವ್ರ ಹತ್ರ ಹೇಳ್ಸೋದು, ಏ ವರುಣಾಕ್ ಬಂದು ನಿಂತ್ಕೊಳ್ಳಿ ಅಂತ. ಬನ್ನಿ ನೋಡೋಣ, ಇಲ್ಲಿ ಮೈಸೂರು ಸಿಟಿನಲ್ಲಿ ನಿಂತ್ಕೊಳ್ಳಿ ನೋಡೋಣ, ನಿಮ್ಮ ಅಪ್ಪನ ಕೈಲಿ ನಿಲ್ಲಿಸಿ ಸೋಲಿಸ್ತೀನಿ ಅಲ್ವಾ ನೋಡೋಣ. ಸುಮ್ಮನೆ ಇವೆಲ್ಲ ಮಾತಾಡೋಕೆ ಹೋಗ್ಬೇಡಿ. ನಿಮ್ಮನ್ನೇನು ಕೇಳಿದ ಕೂಡಲೇ ನೀವು ಅಲ್ಲಿ ಹೋಗ್ಬಿಟ್ಟು ಸಣ್ಣ ಪುಟ್ಟವ್ರ ಹತ್ರ ಹೇಳ್ಸೋದು, ಏ ವರುಣಾಕ್ ಬಂದು ನಿಂತ್ಕೊಳ್ಳಿ ಅಂತ. ಬನ್ನಿ ನೋಡೋಣ, ಇಲ್ಲಿ ಮೈಸೂರು ಸಿಟಿನಲ್ಲಿ ನಿಂತ್ಕೊಳ್ಳಿ ನೋಡೋಣ, ನಿಮ್ಮ ಅಪ್ಪನ ಕೈಲಿ ನಿಲ್ಲಿಸಿ ಸೋಲಿಸ್ತೀನಿ ಅಲ್ವಾ ನೋಡೋಣ. ಸುಮ್ಮನೆ ಇವೆಲ್ಲ ಮಾತಾಡೋಕೆ ಹೋಗ್ಬೇಡಿ. ನಿಮ್ಮನ್ನೇನು ಕೇಳಿದ ಕೂಡಲೇ ನೀವು ಅಲ್ಲಿ ಹೋಗ್ಬಿಟ್ಟು ಸಣ್ಣ ಪುಟ್ಟವ್ರ ಹತ್ರ ಹೇಳ್ಸೋದು, ಏ ವರುಣಾಕ್ ಬಂದು ನಿಂತ್ಕೊಳ್ಳಿ ಅಂತ. ಬನ್ನಿ ನೋಡೋಣ, ಇಲ್ಲಿ ಮೈಸೂರು ಸಿಟಿನಲ್ಲಿ ನಿಂತ್ಕೊಳ್ಳಿ ನೋಡೋಣ, ನಿಮ್ಮ ಅಪ್ಪನ ಕೈಲಿ ನಿಲ್ಲಿಸಿ ಸೋಲಿಸ್ತೀನಿ ಅಲ್ವಾ.
ಸಿದ್ದರಾಮಯ್ಯನವರಿಗೆ ತಾಕತ್ತಿದ್ರೆ ಮೈಸೂರು ಸಿಟಿಯಿಂದ ಸ್ಪರ್ಧೆ ಮಾಡ್ಲಿ. ಮಾಜಿ ಸಂಸದ ಪ್ರತಾಪ್ ಸಿಂಹ ಸವಾಲ್ ಹಾಕಿರುವಂಥದ್ದು. ಕೇವಲ ಸಿದ್ದರಾಮಯ್ಯನವರಿಗಷ್ಟೇ ಅಲ್ಲ, ಯತೀಂದ್ರಾಗೂ ಸವಾಲಿದು. ಸಿಎಂ ಜೊತೆಗೆ ಯತೀಂದ್ರಾಗೂ ನೇರ ಸವಾಲ್ ಹಾಕಿದ್ದಾರೆ ಪ್ರತಾಪ್ ಸಿಂಹ. ಯತೀಂದ್ರ ಬೆಂಬಲಿಗರಿಂದ ಹೇಳಿಕೆಗೆ, ಬೆಂಬಲಿಗರು ಏನ್ ಹೇಳಿಕೆ ಕೊಟ್ರು ಯತೀಂದ್ರ ಬೆಂಬಲಿಗರು ಅದಕ್ಕೆ ಕೌಂಟರ್ ಕೊಡುವಂತೆ ಮಾತನಾಡಿದ್ದಾರೆ. ಪ್ರತಾಪ್ ಸಿಂಹ ವರುಣಾದಿಂದ ಸ್ಪರ್ಧೆ ಮಾಡ್ಲಿ ಅಂತ ಯಾರ ಕಡೆನೋ ಹೇಳಿಸ್ಬಿಡೋದಲ್ಲ, ತಾಕತ್ ಇದ್ರೆ ಸಿಎಂ ಸಿದ್ದರಾಮಯ್ಯ ಮೈಸೂರು ಸಿಟಿಯಿಂದ ಸ್ಪರ್ಧೆ ಮಾಡಕ್ಕೆ ಹೇಳಿ ಅವರಿಗೆ ಅನ್ನುವಂಥ ರೀತಿಯಲ್ಲಿ ಜೊತೆಗೆ ಸಿಎಂ ಜೊತೆಗೆ ಈಗ ಯತೀಂದ್ರಾಗೂ ಕೂಡ ನೇರ ಸವಾಲ್ ಹಾಕಿರುವಂಥದ್ದು. ಯತೀಂದ್ರ ಬೆಂಬಲಿಗರಿಂದ ಹೇಳಿಕೆಯನ್ನ ಕೊಡಿಸೋದಲ್ಲ, ಹಂಗೆ ಕೊಡಿಸೋದೇ ಆದ್ರೆ ತಾಕತ್ತೇ ಇದ್ರೆ ಬಂದು ಯತೀಂದ್ರ ಕೂಡ ಸ್ಪರ್ಧೆ ಮಾಡ್ಲಿ, ಸಿಎಂ ಸಿದ್ದರಾಮಯ್ಯನವರು ಕೂಡ ಮೈಸೂರಿಂದ ಸ್ಪರ್ಧೆ ಮಾಡ್ಲಿ ಅಂತ ನೇರ ಸವಾಲ್ ಹಾಕಿದ್ದಾರೆ ಪ್ರತಾಪ್ ಸಿಂಹ.